ಏನ್ ಮಾತಾಡ್ತಿದ್ಯಾ ಮಧು ನೀನು? ಆ ಮೋಸ್ಕರ ಬೆಂಗಳೂರಲ್ಲಿ ಕಾಣಿಸ್ಕೊಂಡ?
ಅವನು ಬೆಂಗಳೂರಲ್ಲಿ ಕಾಣಿಸ್ಕೊಂಡಿದ್ದಷ್ಟೇ ಅಲ್ಲ, ಅವನ್ ಇಲ್ಲೇ ಎಲ್ಲೋ ಇದ್ದಾನೆ ಅಂತ ನಂಗೆ ಅರ್ಥ ಆಗಿದೆ.
ಅವನು ಫಾರಿನ್ ಹೋಗಿದ್ದ ಅಲ್ವಾ ಮಧು?
ಇಲ್ಲ ಶೈಲು, ಅವನ್ ಎಲ್ಲಿಗೂ ಹೋಗ್ಲೇ ಇಲ್ಲ ಕಣೆ. ನಾನು ನಿನ್ನ ಹಾಗೆ ಅನ್ಕೊಂಡಿದ್ದೆ, ಆದ್ರೆ ಅವನಿಲ್ಲೇ ಎಲ್ಲೋ ತಿರುಗ್ತಾ ಇದ್ದಾನೆ.
ಮತ್ತೆ ನಿಮ್ಮಮ್ಮ ನೋಡಿದ್ರಲ್ವಾ, ಯಾಕೆ ಹಿಡ್ಕೊಂಡಿಲ್ಲ?
ಅಮ್ಮ ತುಂಬಾನೇ ಪ್ರಯತ್ನ ಪಟ್ರು, ಅವ್ರ ಹಿಂದೆನೂ ಹೋಗಿದ್ರು, ಆದ್ರೆ ಹಿಡ್ಕೊಳ್ಳೋ ಅಷ್ಟ್ರಲ್ಲಿ ಆ ರಾಕ್ಷಸ ತಪ್ಪಿಸ್ಕೊಂಡು ಹೋದ್ನಂತೆ.
ಮುಂದೇನ್ ಮಧು?
ನನಗ್ ಮೋಸ ಮಾಡಿ ನನ್ ಜೀವನನೇ ನಾಶ ಮಾಡಿ ರಾಜ ರೋಷವಾಗೆ ಇಲ್ಲೇ ತಿರುಗ್ತಾ ಇದ್ದಾನೆ ಅಂತ ಅಂದ್ರೆ ಏನೋ ಪ್ಲಾನ್ ಮಾಡಿದಾನೆ ಅನ್ಸತ್ತೆ. ಬಿಡಲ್ಲ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಅವನ್ನ ಖಂಡಿತವಾಗ್ಲೂ ಹಿಡಿತೀನಿ. ಸಿಟಿ ಆಗ್ಲಿ, ಬೀದಿ ಬೀದಿ ಆಗ್ಲಿ, ಏನೇ ಆಗ್ಲಿ, ಅವನನ್ನ ಹಿಡಿದೇ ಬಿಡಲ್ಲ ಶೈಲು.
ನಿಜವಾಗ್ಲೂ ಅವನೇನಾದ್ರೂ ಫಾರಿನಲ್ಲಿ ಇದ್ದಿದ್ರೆ ಅವನ್ ಹಿಡ್ಕೊಳೋದ್ ತುಂಬಾ ಕಷ್ಟ ಆಗ್ತಿತ್ತು. ನಮ್ಮ ಅದೃಷ್ಟಕ್ಕೆ ಅವನಿಲ್ಲೇ ಇದ್ದಾನೆ ಅಂದ್ರೆ ಇದ್ ನಿನಗೆ ಒಳ್ಳೆ ವಿಷಯ ಮಧು. ನೀನೇನು ಟೆನ್ಷನ್ ಮಾಡ್ಕೊಂಬೇಡ. ಮಧು, ಬಾಸ್.
Hello sir.
ಮಧು, ಏನಾಯ್ತು?
ಏನಿಲ್ಲ ಸರ್.
ಅಂದ್ರೆ ಇಲ್ಲಿಂದ ಸ್ವಲ್ಪ ಗಾಬರಿಯಲ್ಲಿ ಹೋದೆ ಅಲ್ವಾ? Any problem?
ಹಾಗೇನಿಲ್ಲ ಸರ್.
Thank god. ಹೌದು, ಮಾರ್ನಿಂಗ್ ಬರ್ತಾ ಇದೆಯಾ ಅಲ್ವಾ? ಅ- ಅದೇ ಮಧು, ಹಬ್ಬಕ್ಕೆ.
ಸರ್, ಅದು
ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲರೂ ನಿನಗೋಸ್ಕರನೇ ಎದುರು ನೋಡ್ತಾ ಇರ್ತಾರೆ. ಈಗಷ್ಟೇ ಕೂಡ ಅಮ್ಮ ಕೇಳಿದ್ರು, ನಾಳೆ ಬರ್ತೀಯಾ ಅಂತ ಹೇಳಿದೆ.
ಸರ್, ಅದು
ಏನಾಯ್ತು?
ಬರ್ತೀನಿ ಸರ್.